ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜ್ಯ ವಿಧಾನಸಭಾ ಚುನಾವಣೆ ಒಂದು ರೀತಿಯಲ್ಲಿ ದಿನಗಣನೆ ಪ್ರಾರಂಭ ಆಗಿದೆ. ಮೂರು ರಾಜಕೀಯ ಪಕ್ಷಗಳು ಕೂಡ ಏನಾದರೂ ಮಾಡಿ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇವೆ. ಯಾತ್ರೆಗಳು ನಡೀತಾ ಇವೆ, ಜನರನ್ನು ಮನವೊಲಿಸುವ ಯತ್ನಗಳು ನಡೀತಾ ಇವೆ. ಆದರೆ ಮೂರು ರಾಜಕೀಯ ಪಕ್ಷಗಳಿಗಿರುವ ಸಮಸ್ಯೆ ಅಂತ ಅಂದರೆ, ಈ ಚುನಾವಣೆ ಏನಿದೆ, ಈ ಚುನಾವಣೆಯಲ್ಲಿ ಇಶ್ಯೂ ಯಾವುದು, ಜನ ಯಾವ ಆಧಾರದ ಮೇಲೆ ಮತದಾನವನ್ನು ಮಾಡ್ತಾರೆ ಅನ್ನೋದು ಮೂರು ರಾಜಕೀಯ ಪಕ್ಷಗಳಿಗೆ ಅರ್ಥ ಆಗ್ತಾ ಇಲ್ಲ. ಸಮೀಕ್ಷೆಗಳು ಆಗಿವೆ. ಸೊ ಆದರೆ ಒಂದಂತೂ ಬಹಳ ಸ್ಪಷ್ಟವಾಗಿ ಬಹುತೇಕ ಎಲ್ಲ ಸಮೀಕ್ಷೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮತ್ತೆ ಅನ್ನೋದು B J P, Congress, J D S ಎಲ್ಲ ಪಕ್ಷಗಳು ಕೂಡ ನಡೆಸಿದ ಸಮೀಕ್ಷೆಯಿಂದ ಹೊರಬಂದ ಅಂಶ. ಅದು ಒಂದು ಸ್ಪಷ್ಟ. ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಅಬ್ಸಲ್ಯೂಟ್ ಮೆಜಾರಿಟಿ ಏನಿದೆ ಅದು ಸಿಗುತ್ತೆ ಅನ್ನುವ ಪರಿಸ್ಥಿತಿ ಕೂಡ ಇಲ್ಲ. ಅದರಿಂದ ಮತ್ತೆ ಹಂಗೆ ಅಸೆಂಬ್ಲಿ ಆಗಿಬಿಟ್ಟು ಜೆ ಡಿ ಎಸ್ ಜೊತೆಗೆ ಯಾರು ಸರ್ಕಾರ ಮಾಡ್ತಾರೆ ಇಂಥ ಪ್ರಶ್ನೆಗಳಿವೆ. ನಾನು ಅದ್ರ ಬಗ್ಗೆ ಈಗ ಮಾತನಾಡ್ತಾ ಇಲ್ಲ. ನಾನು ಮಾತನಾಡ್ತಾ ಇರೋದು ಇವತ್ತು ಅನೈತಿಕ ರಾಜಕಾರಣ ಏನಿದೆ ಅದು ತಾಂಡವವಾಡ್ತಾ ಇದೆ. ನೈತಿಕತೆ ಅನ್ನೋದು ಇಲ್ಲವೇ ಇಲ್ಲ. ರಾಜಕೀಯ ಪಕ್ಷಗಳು ಮತ್ತು ರಾಜಕಾರಣಿಗಳ ಮಾನ ಬೀದಿಯಲ್ಲಿ ಹರಾಜಾಗಿ ಹೋಗಿದೆ. ಜನ ಥೂ ಛೀ ಅಂತ ಬೈಯುವ ಸ್ಥಿತಿ ಬಂದಿದೆ. ಆದರೂ ಕೂಡ ಯಾರು ಉಗಿದ್ರೂ ಕೂಡ ಅವರು ಮೈ ಒರೆಸಿಕೊಂಡು ಮತ್ತೆ ತಮ್ಮ ಯಾತ್ರೆಯನ್ನು ಮುಂದುವರಿಸಿದ್ದಾರೆ. ಬಹಳ ಸ್ಪಷ್ಟವಾಗಿ ಹಲವು ಘಟನೆಗಳನ್ನು ನೋಡ್ಬೋದು. ಯಾವ ರೀತಿ ನೈತಿಕತೆ ಅನ್ನೋದು ರಾಜಕಾರಣದಲ್ಲಿ ಹೊರಟು ಹೋಗಿದೆ ಅನ್ನೋದು. ಈ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಕಥೆ ನೋಡಿ. ಸೊ ಈ ಒಂದು ಘಟನೆ ಏನಿದೆ, ಈ ಘಟನೆ ಸಮಾಜದ ಒಳಗಡೆ ಕೂಡ ಅದು ಒಂದು ಪ್ರತಿಭಟನೆಯನ್ನು ಹೊರಹೊಮ್ಮಬೇಕಾಗಿತ್ತು, ಜನ ಪ್ರತಿಭಟಿಸಬೇಕಾಗಿತ್ತು, ಒಂದು ಆಘಾತ ಆಗಬೇಕಾಗಿತ್ತು. ಬಟ್ ಈಗ ಗಮನಿಸಿದರೆ, ಈ ಎಲ್ಲ ಬೆಳವಣಿಗೆ ಗಮನಿಸಿದರೆ ಜನರಿಗೂ ಆಘಾತ ಆಗಿಲ್ಲ, ರಾಜಕೀಯ ಪಕ್ಷಗಳಿಗೂ ಆಘಾತ ಆಗಿಲ್ಲ, ರಾಜಕೀಯ ನಾಯಕರುಗಳಿಗೂ ಆಘಾತ ಆಗಿಲ್ಲ. ಇದೆಲ್ಲ ಸಾಮಾನ್ಯ ಕಡ್ರಿ ಅನ್ನುವ ಒಂದು ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಸೊ ಈ ನಡುವೆ ಕಾಂಗ್ರೆಸ್ ಪಕ್ಷ ತಮ್ಮ ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸ್ತಾ ಇದೆ. ಈಗಾಗಲೇ ನೂರಕ್ಕೂ ಹೆಚ್ಚು, ಸುಮಾರು ನೂರ ಇಪ್ಪತ್ತು ಅಭ್ಯರ್ಥಿಗಳ ಪಟ್ಟಿ ಅಂತಿಮಗೊಂಡಿದೆ, ಒಬ್ಬೊಬ್ಬರೇ ಅಭ್ಯರ್ಥಿಗಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ತಡರಾತ್ರಿಯವರೆಗೆ ಈ ಬಗ್ಗೆ ಸಮೋ ಸಮಾಲೋಚನೆ ನಡೆಸಿ ಒಂದು ಪಟ್ಟಿಯನ್ನು ಸಿದ್ಧಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಳಿದ ಅಭ್ಯರ್ಥಿಗಳ ಏನಿದೆ ಅದರಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಎರಡು ಮೂರು ಅಭ್ಯರ್ಥಿಗಳು ಇದ್ದಾರಂತೆ. ಆ ಪಟ್ಟಿಯನ್ನೇ ದೆಹಲಿಗೆ ಇವತ್ತು ರಾತ್ರಿ ಕಳಿಸಲಾಗ್ತಾ ಇದೆ ಅನ್ನುವುದು ರಾಜಕೀಯ ವಲಯದ ಮಾತು, ಕಾಂಗ್ರೆಸ್ ಮೂಲಗಳ ಮಾತು. ಈ ರಾತ್ರಿ ಪಟ್ಟಿ ಹೋಗ್ಬೋದು. ಅದು ಹೋದ್ಮೇಲೆ ಹೈಕಮಾಂಡ್ ಏನಿದೆ ಈ ಬಗ್ಗೆ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಆದರೆ ಈ ನೂರು ಚಿಲ್ಲರೆ ಸೀಟ್ ಏನಿದೆ ಉಳಿದಿದ್ದು ಫೈನಲ್ ಆಗಬೇಕು, ಅದು ಸೀನ್ ಶಿಫ್ಟೆಡ್ ಟು ದೆಹಲಿ ಅಂತ ದೆಹಲಿಯಲ್ಲಿ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕು. ಈ ನಡುವೆ ಇನ್ನೊಂದು ಬೆಳವಣಿಗೆ, ಮಂತ್ರಿಗಳು ಯಾರ್ಯಾರು ಬಿಡ್ತಿದ್ದಾರೆ ಹೋಗ್ತಿದ್ದಾರೆ ಅಂತ ಇಬ್ಬರ ಹೆಸರು ಭಾಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಒಬ್ಬರು ಸೋಮಣ್ಣವರು, ಬೆಂಗಳೂರಿನ ಗೋವಿಂದರಾಜ ನಗರ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರುವವರು, ಅವರು ಕಾಂಗ್ರೆಸ್ಸಿಗೆ ಹೋಗ್ತಾರೆ ಅನ್ನೋ ಸುದ್ದಿ. ಎರಡನೇ ನಾರಾಯಣಗೌಡರು ಕೆ ಆರ್ ನಗರ ಅವರು ಅಭ್ಯರ್ಥಿ, ಅವರ ಅವರ ಮಾತನ್ನು ಕೂಡ ಹೇಳ ಅವರು ಹೋಗ್ತಿದ್ದಾರೆ ಅಂತ. ಇಬ್ಬರು ಸಚಿವರು ಹೋಗ್ತಾರೋ ಬಿಡ್ತಾರೋ ಬೇರೆ, ಆದರೆ ಈ ಬಗ್ಗೆ ಡಿ ಕೆ ಶಿವಕುಮಾರ್ ಈಗಾಗಲೇ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ಕಾ ಬಿ ಜೆ ಪಿಯ ಹಲವರು ಕಾಂಗ್ರೆಸ್ಗೆ ಬರುವ ಚಾನ್ಸಸ್ ಇದೆ ಅನ್ನುವ ಮಾತು. ಒಟ್ಟಾರೆಯಾಗಿ ಇವತ್ತಿನ ರಾಜಕೀಯ ಯಾವ ಸ್ಥಿತಿ ತಲುಪಿದೆ ನೋಡಿ. ಕಾಂಗ್ರೆಸ್ ಪಕ್ಷ ಕೂಡ ಆ ಸಮ್ಮಿಶ್ರ ಸರ್ಕಾರವನ್ನು ಕೆಡವುವುದಕ್ಕೆ ಕಾರಣವಾದವರು, ಸರ್ಕಾರವನ್ನು ಕೆಡವಿ ಅವರು ಬಿ ಜೆ ಪಿಗೆ ಹೋಗಿ ಮಂತ್ರಿಯಾದವರು ಈಗ ವಾಪಸ್ ಬರ್ತಾರೆ ಅಂದರೆ ತಗೋತೀನಿ ಅಂತ ಅನ್ನೋದೇನಿದಿಲ್ಲ, ಇದು ಅನೈತಿಕತೆ ಅಲ್ಲದೆ ಇನ್ನೇನು. ನಮ್ಮ ಸರ್ಕಾರವನ್ನೇ ಕೆಡವಿದಂಥ ಈ ವ್ಯಕ್ತಿ ಅವರಿಗೆ ನಾವು ಬಾಗಿಲು ತೆಗೆಯೋಲ್ಲ ಅನ್ನುವ ಒಂದು ಸ್ಟ್ಯಾಂಡನ್ನು ಕಾಂಗ್ರೆಸ್ ಪಕ್ಷ ತೆಗೆದುಕೊಳ್ಬೇಕಾಗಿತ್ತು, ಕಾಂಗ್ರೆಸ್ ಅಧ್ಯಕ್ಷರು ತೆಗೆದುಕೊಳ್ಬೇಕಾಗಿತ್ತು. ಆದರೆ ಬರುವವರು ಬರಲಿ ಬರುವವರು ಬರಲಿ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಈ ಒಂದು ಪ್ರತಿಪಕ್ಷವಾದ ಕಾಂಗ್ರೆಸ್ ಇದ್ದಂತೆ ಕಾಣ್ತಾ ಇದೆ. ಸೊ ಇನ್ನು ಕೆಲವು ನಾಯಕರುಗಳು ಬರ್ಬೋದು, ಯಾಕಂದರೆ ಈ ಬಹುತೇಕ ರಾಜಕಾರಣಿಗಳಿಗೆ ಗಾಳಿ ಯಾವ ಕಡೆ ಬೀಸುತ್ತಾ ಆ ಕಡೆ ಅವರು ತೂರ್ಕೋತಾರೆ. ಕಾಂಗ್ರೆಸ್ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಬರುತ್ತೆ ಅನ್ನೋದೇನಿದೆ, ಆ ಒಂದು ಸಮೀಕ್ಷಾ ವರದಿ ಬಂದ ಮೇಲೆ ಹಲವರು ಟೋಪಿ ಬದಲಿಸೋದಕ್ಕೆ ಸಿದ್ಧ ಆಗಿದ್ದಾರೆ, ಚಡ್ಡಿ ಇದ್ದರೆ ಚಡ್ಡಿ ಬಿಚ್ಚಿಬಿಟ್ಟು ಪ್ಯಾಂಟ್ ಹಾಕೋದಕ್ಕೆ ಸಿದ್ಧ ಆಗಿದ್ದಾರೆ, ಕೋಮುವಾದ ಬೆಂಕಿ ಹಚ್ಚಿದ್ರೆ ಈಗ ಧರ್ಮ ನಿರಪೇಕ್ಷತೆಯ ಬಗ್ಗೆ ಮಾತನಾಡುವ ಸ್ಥಿತಿಗೆ ಬಂದಿದ್ದಾರೆ. ಸೊ ಅಂದರೆ ಒಬ್ಬ ವ್ಯಕ್ತಿ ಅವನು ಬಿ ಜೆ ಪಿಯಲ್ಲಿದ್ದರೆ ಕೋಮುವಾದಿ, ಕಾಂಗ್ರೆಸ್ಸಿಗೆ ಬಂದರೆ ಸೆಕ್ಯುಲರ್, ಜೆ ಡಿ ಎಸ್ಸಿಗೆ ಬಂದರೆ ಸೆಕ್ಯುಲರ್.
ನೋಡಿ, ಇನ್ನೂ ರಾಜಕಾರಣ ಅಧಪತನಕ್ಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ ನನಗೆ. ಆ ಹಂತವನ್ನು ತಲುಪಿಟ್ಟಿದ್ದೀವಿ. ಈಗ ಈ ಸನ್ಮಾನ್ಯ ಮಾಡಾಳು ವಿರೂಪಾಕ್ಷಪ್ಪ ಅವನೇ ಮನುಷ್ಯರೇನ್ರಿ ಅವರು? ಅವ್ರು ಮಾತನಾಡೋ ದಾಟಿ ನೋಡ್ರಿ. ಅಡಿಕೆ ವ್ಯಾಪಾರದಿಂದ ಬಂದ ದುಡ್ಡಂತೆ. ಯಾರ ಕಿವಿ ಮೇಲೆ ಹೂ ಇಡೋದು ಹೊರಟಿದ್ದೀರಿ ನೀವು? ಅದ್ರ ಜೊತೆಗೆ ಇರುವ ಸಮಸ್ಯೆ ಅಂತಂದರೆ, ಸೊ ನೀವು ಈ ವಿರೂಪಾಕ್ಷಪ್ಪನ ಈ ಕಥೆ ಏನಿದೆ, ಈ ಕಥೆಯನ್ನು ಗಮನಿಸ್ತಾ ಹೋಗಿ. ಕೇವಲ ಎಪ್ಪತ್ತೆರಡು ಗಂಟೆಯಲ್ಲಿ ಅವರಿಗೆ ಜಾಮೀನು ಸಿಗುತ್ತೆ, ನಿರೀಕ್ಷಣಾ ಜಾಮೀನು. ಅಂದರೆ ನ್ಯಾಯಾಂಗದ ಬಗ್ಗೆ ನಾವು ಯಾವ ರೀತಿಯ ನಂಬಿಕೆ ಇಟ್ಕೊಳ್ಳೋಣ? ಬೆಂಗಳೂರು ವಕೀಲರ ಸಂಘನೇ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದೆ, ಚೀಫ್ ಜಸ್ಟಿಸಿಗೆ ಪತ್ರ ಬರೆದಿದೆ. ಈ ರೀತಿ ಇದು ಆಶ್ಚರ್ಯಕರ ಪವಾಡ ಸದೃಶ ಅನ್ನೋ ರೀತಿಯಲ್ಲಿ ಅವರಿಗೆ ಜಾಮೀನು ಸಿಗುತ್ತೆ. ಇನ್ನೊಂದ್ರ ಜೊತೆಗೆ ಬಿ ಜೆ ಪಿ ಡಿಫೆಂಡ್ ಮಾಡ್ಕೊಳ್ಳೋ ರೀತಿ ನೋಡಿ. ಮೆರವಣಿಗೆ ನಡೀತು ಮಾಡಾಳದ್ದು ವಿಜಯೋತ್ಸವ, ವಿಜಯ ಯಾತ್ರೆ. ಅದು ಹೋಗ್ಬಿಟ್ರೆ ಡಿ ಕೆ ಬಂದಾಗ ನೀವು ಏನು ಮಾಡಿದ್ರಿ ಅಂತ ಬಿ ಜೆ ಪಿಯವರು ಕೇಳಿದ್ರು. ಅವ್ರು ಪ್ರಶ್ನೆ ಕೇಳಿದ್ದು ತಪ್ಪಲ್ಲ, ಡಿ ಕೆ ಬಂದಾಗಲೂ ಆಗಿತ್ತು. ಅದಕ್ಕೂ ಮೊದಲು Yadiyoorappa Yadiyoorappa ಜೈಲಿಗೆ ಬಂದಾಗ ಸ್ವಾಮಿಗಳೆಲ್ಲ ಬಂದು ಮೆರವಣಿಗೆ ಮಾಡಿದ್ರಲ್ಲಪ್ಪ. ಏನಾದರೂ ಒಂದು ಸ್ವಲ್ಪ ನೈತಿಕತೆ, ಮಾನ ಮರ್ಯಾದೆ ರಾಜಕಾರಣದಲ್ಲಿ ಉಳಿದಿದೆಯಾ ಅಂತ. Yadiyoorappa ನವರ ಜೈಲಿಗೆ ಹೋಗಿ ಬಂದ ಮೇಲೆ ಪ್ರಾರಂಭವಾದ ಈ ಮೆರವಣಿಗೆಯ ಸಂಪ್ರದಾಯ ಮುಂದುವರಿತಾ ಮುಂದುವರಿತಾ ಬಂತು. ಅದು ಇವತ್ತು ಕಳ್ಳರು ಏನಿದ್ದಾರೆ ಅವ್ರು ಜೈಲಿಂದ ಬಂದ ತಕ್ಷಣ, ಅದು ಬಿ ಜೆ ಪಿಗೆ ಇದು ಹೊಸ್ತಲ್ಲ. ಸಾಮೂಹಿಕ ಅತ್ಯಾಚಾರ ಎಸಗಿದವರು ಅವರು ಜೀವಾವಧಿ ಶಿಕ್ಷೆಯನ್ನು ಅವ್ರು ಕಡಿತಗೊಳಿಸಿ ಹೊರಗಡೆ ಬಂದಾಗ ಬಿ ಜೆ ಪಿ ಎಲ್ಲ ಶಾಸಕರುಗಳೇ ಎಲ್ಲ ಹೋಗಿ ಅವ್ರನ್ನ ಸನ್ಮಾನ ಮಾಡಿದ್ರು. ನೈತಿಕತೆ ಈ ಹಂತಕ್ಕೆ ಬಂದು ತಲುಪಿದೆ. ಯಾಕಂದರೆ ಸೊಸೈಟಿ ಒಳಗಡೆ ಒಂದು ಪ್ರತಿಭಟನೆಯ ಶಕ್ತಿ ಹೊರಟೋಗಿದೆ ಅಂತ ನನಗೆ ಅನಿಸುತ್ತೆ. ಯಾವುದಕ್ಕೂ ಕೂಡ ಯಾರೂ ಪ್ರತಿಭಟಿಸ್ತಾ ಇಲ್ಲ. ಕಳ್ಳ ಅಂದರೆ ನೀನು ಕಳ್ಳ ಅಂತಾರೆ, ನಾನು ಕಳ್ಳ ಅನ್ನೋ ಸ್ಥಿತಿಯಲ್ಲೂ ಇವರಿಲ್ಲ. ಬಿ ಜೆ ಪಿಯವರು ಕಳ್ಳರು, ಅಯೋಗ್ಯರು ಕಳ್ಳರಿ ಅವರು ಹೀಗೆ ಮಾಡ್ತಿದ್ದಾರೆ ಅಂತಂದರೆ ಕಾಂಗ್ರೆಸ್ ಅವರು ಇನ್ನೇನು ಅಂತಾರೆ. ಅವಾಗ ಏನು ಉತ್ತರ ಕೊಡೋಣ? ಆದರೆ ಕ ವಿರೋಧರು ಒಂದು ಅಂದರೆ ಕಾಂಗ್ರೆಸ್ ಸಮಾಜದ ಒಳಗಡೆ ಬೆಂಕಿ ಹಚ್ಚೋ ಕೆಲಸ ಮಾಡಲ್ವಲ್ಲಪ್ಪ, ನೀವು ಆ ಕೆಲಸ ಮಾಡ್ತೀರಲ್ಲ, ಸಮಾಜವನ್ನು ಒಡಿತೀರಲ್ಲ, ಕೋಮುವಾದವನ್ನು ಎಲ್ಲೆಡೆಗೆ ಪಸರಿಸ್ತೀರಲ್ಲ. ಕಾಂಗ್ರೆಸ್ ಆ ಕೆಲಸ ಮಾಡಿಲ್ಲ. ಆದರೆ ಅದನ್ನು ಹೇಳುವ ಸ್ಥಿತಿ ಕೂಡ ಇವತ್ತು ಇಲ್ಲ ಅಂತ ನನಗೆ ಅನಿಸುತ್ತೆ. ರಾಜಕಾರಣದಲ್ಲಿ ಸ್ವಲ್ಪ ನೈತಿಕತೆ ಇದ್ದರೆ ಮಾಡಾಳು ಅವರನ್ನು ಯಾವತ್ತೂ ಎತ್ತಿ ಪಕ್ಷದಿಂದ ಹೊರ ಹಾಕಬೇಕಾಗಿತ್ತು. ಬಿ ಜೆ ಪಿ ಆ ಕೆಲಸವನ್ನು ಮಾಡ್ತಾ ಇಲ್ಲ. ಅದೇನಾದರೂ ಮಾಡೋಕ್ಕೆ ಹೋದರೆ ಅದು ಚುನಾವಣೆಯ ಮೇಲೆ ಪರಿಣಾಮ, ಪ್ರತಿಯೊಂದು ಚುನಾವಣೆ ನೈತಿಕತೆ ಇಲ್ಲವೇ ಇಲ್ಲ.
ಲಿಂಗಾಯತರು ಬೇಜಾರಾಗ್ಬಿಟ್ರೆ ಏನು ಮಾಡೋದಪ್ಪ ನಾಳೆ, ಅವರು ಬೇಜಾರಾಗ್ಬಿಡುತ್ತೆ. ಆದ್ದರಿಂದ ಏನೂ ಮಾಡೋದು ಬೇಡ, ಮುಚ್ಕೊಂಡು ಕೂತ್ಕೊಂಡಿರಿ. ಆದಷ್ಟು ಅವ್ರನ್ನ ತಪ್ಸೋಕ್ಕೆ ಟ್ರೈ ಮಾಡೋಣ. ಯಾರೋ ನಮ್ಮ ಹಳೆಯ ರಾಜಕಾರಣಿಗಳೆಲ್ಲ ಇದ್ರಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂಥವ್ರು, ಇನ್ನೊಬ್ಬರು ಮತ್ತೊಬ್ಬರು, ಅವರಿದ್ದರು. ಇವತ್ತಿನ ರಾಜಕಾರಣ ನೋಡಿದರೆ ಏನಂತಿದ್ರು, ಗಾಂಧಿ ಇದ್ದರೆ, ಲೋಹಿಯಾ ಇದ್ದರೆ ಅವ್ರು ಏನಂತಿದ್ರು ನನಗೆ ಗೊತ್ತಿಲ್ಲ. ಯಾಕೆಂದರೆ ಭ್ರಷ್ಟತೆಯನ್ನು ವಿರೋಧಿಸುವುದಕ್ಕೆ ಒಂದು ಮನಸ್ಥಿತಿ ಬೇಕು ಅಂತ. ಆ ಮನಸ್ಥಿತಿ ಇವತ್ತು ಕಾಣ್ತಾನೇ ಇಲ್ಲ. ಭ್ರಷ್ಟತೆಯನ್ನು ಎಲ್ಲರೂ ಒಪ್ಪಿಕೊಳ್ಳುವ ಒಂದು ಸ್ಥಿತಿಗೆ ಬಂದು ತಲುಪಿದ್ದೇವೆ. ಬಿ ಜೆ ಪಿ ನಾಶಪಡಿಸುವುದನ್ನಷ್ಟು ನಾಶಪಡಿಸ್ಬಿಟ್ಟಿದೆ. ಕೇಳ್ಬೋದು ನೀವು ಬಿ ಜೆ ಪಿ ಮಾತ್ರ ಬೈತೀರಿ ಅಂತ. ಎಸ್, ಇವತ್ತು ಬಿ ಜೆ ಪಿ ಅಧಿಕಾರದಲ್ಲಿರೋದ್ರಿಂದ ನಾನು ಬಿ ಜೆ ಪಿಯನ್ನು ಟೀಕೆ ಮಾಡ್ತೀನಿ. ಬಿ ಜೆ ಪಿಯನ್ನು ನಾನು ಟೀಕೆ ಮಾಡ್ತೀನಿ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಸನ್ನು ಡಿಫೆಂಡ್ ಮಾಡ್ತೀನಿ ಅಂತ ಅಲ್ಲ. ಆದರೆ ಇವತ್ತು ಕಾಂಗ್ರೆಸ್ನ ಅನಿವಾರ್ಯತೆ ಇದೆ. ಇಬ್ಬರು ಕಳ್ಳರಿದ್ರೆ ಯಾರು ಬೆಟರ್ ಕಳ್ಳ ಯಾರು ಅಂತ ನಾವು ನೋಡ್ಬೇಕಾಗಿದೆ. ಎಲ್ಲರೂ ಕಳ್ಳರೆ, ಆ ಕಳ್ಳರಲ್ಲಿ ಇರೋದ್ರಲ್ಲಿ ಸಹಿಸ್ಕೋಬೋದದ್ದು ಯಾರಪ್ಪ? ಇವನೇನು ಕಳ್ಳತನ ಮಾಡ್ತಾನೆ ಮತ್ತು ಅವನೇನು ಕಳ್ಳತನ ಮಾಡ್ತಾನೆ. ಇದ್ರಲ್ಲಿ ನಾವು ಇಬ್ಬರು ಕಳ್ಳರಲ್ಲಿ ಯಾರನ್ನ, ಮೂರು ಜನ ಕಳ್ಳರು ಅಂದ್ಕೊಳ್ಳಿ, ಯಾರನ್ನ ಆಯ್ಕೆ ಮಾಡಬೇಕು ಅಂತ ಆಲೋಚನೆ ಮಾಡಬೇಕಂದು ಬೆಟರ್ ಕಳ್ಳ ಯಾರು ಸ್ವಲ್ಪ ಬೆಟರೋ ಅವ್ರು ಆಯ್ಕೆ ಮಾಡಬೇಕು ಅಂತ. ಅಟ್ಲೀಸ್ಟ್ ಸಮಾಜ ಆದರೂ ಶಾಂತಿಯುತವಾಗಿರುತ್ತಲ್ಲಪ್ಪ ಅಂತ. ಮತ್ತು ಭ್ರಷ್ಟತೆಯ ಪ್ರಮಾಣ ಕಾಂಗ್ರೆಸ್ ಇದ್ದಂಥ ಸಂದರ್ಭದ ಭ್ರಷ್ಟತೆಯ ಪ್ರಮಾಣಕ್ಕೂ ಈಗಿರುವ ಭ್ರಷ್ಟತೆಯ ಪ್ರಮಾಣಕ್ಕೂ ಅಜಗಜಾಂತರ. ಅದು ಟೆನ್ ಪರ್ಸೆಂಟಿಂದ ಫಿಫ್ಟಿ ಪರ್ಸೆಂಟ್ವರೆಗೆ ವ್ಯತ್ಯಾಸ. ಅದು ಕಾಂಗ್ರೆಸ್ ಇದ್ದ ಕಮಿಷನ್ ಟೆನ್ ಪರ್ಸೆಂಟ್ ಇತ್ತೇ ಇತ್ತು, ಅದು ನಮ್ಮ ಪ್ರಧಾನಿಯವರೇ ಹೇಳಿದರು, ಓಕೆ, ನೋ ಇಶ್ಯೂ. ಕಾಂಗ್ರೆಸ್ ಮಹಾನ್ ಪ್ರಾಮಾಣಿಕವಾದ ಪಕ್ಷ, ಅವರ ಆಡಳಿತದಲ್ಲಿ ಭ್ರಷ್ಟಾಚಾರವೇ ಇರಲಿಲ್ಲ ಅಂತ ನಾನು ಹೇಳಲ್ಲ, ಅದು ತಪ್ಪದು. ಕಾಂಗ್ರೆಸ್ ಇದ್ದಾಗೂ ಭ್ರಷ್ಟಾಚಾರ ಇತ್ತು, ಆದರೆ ಅದು ಹತ್ತು ಪರ್ಸೆಂಟ್ವರೆಗಿತ್ತು. ಆದ್ದರಿಂದ ನಿಮ್ಗೆ ಹತ್ತು ಪರ್ಸೆಂಟ್ ಸರ್ಕಾರ ಬೇಕೋ, ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಸರ್ಕಾರ ಬೇಕು ಅಂತ ಜನ ತೀರ್ಮಾನ ಮಾಡಬೇಕು. ಸೊ ನಾವು ಬೇಡಪ್ಪ ಟೆನ್ ಪರ್ಸೆಂಟ್ ಆದರೂ ಓಕೆ, ಈ ಫಿಫ್ಟಿ ಪರ್ಸೆಂಟ್ ಸಾವಾಸ ಕಷ್ಟ ಅಂತ. ಅದರ ಜೊತೆಗೆ ಇಡೀ ನೋಡಿ ನೀವು ಭ್ರಷ್ಟತೆಯ ವಿಚಾರದಲ್ಲಿ ಇವರು ಡಬಲ್ ಸ್ಟ್ಯಾಂಡರ್ಡ್ಗಳನ್ನು ನೋಡ್ತಾ ಹೋಗಿ ಬಿ ಜೆ ಪಿದು. ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಹೇಳಿದ್ರು, ಸಂತೋಷ್ ಪಾಟೀಲ್ ಗುತ್ತಿಗೆದಾರರ ಆತ್ಮಹತ್ಯೆ ಮಾಡ್ಕೊಂಡ್ರು. ಇದು ಎಲ್ಲದರ ನಡುವೆ ಆ ಈಶ್ವರಪ್ಪ ಆರಾಮಾಗಿ ಕೇಸರಿ ಶಾಲು ಹಾಕೊಂಡು ವಿಜೃಂಭಿಸ್ಕೊಂಡು ಮನೆಯಲ್ಲಿ ಕೌಂಟಿಂಗ್ ಮಿಷಿನ್ ಇಟ್ಕೊಂಡವರು, ಅವರು ಏನೂ ಆಗಿಲ್ಲ ಅನ್ನೋ ಹಾಗೆ ಓಡಾಡ್ತಾರೆ, ಮಾತೇ ಆಡಲ್ಲ, ಎಷ್ಟು ದೂರ ಕೊಟ್ಟರು ಮಾತಾಡಲ್ಲ. ಆದರೆ ದೆಹಲಿ ಉಪಮುಖ್ಯಮಂತ್ರಿ ಅವನನ್ನು ಬಡಿದು ಒಳಗಾಕ್ತೀರಿ. ಅವನ ಮನೆಗೆ ರೈಡ್ ಮಾಡಿದಾಗ, ಸಿಸೋಡಿಯಾ ಅವರ ಮನೆಯಲ್ಲಿ ರೈಡ್ ಮಾಡಿದಾಗ ದುಡ್ಡೇ ಸಿಕ್ಕಿಲ್ಲ. ಇಲ್ಲಿ ದುಡ್ಡು ಎಂಟು ಕೋಟಿ ಬಿದ್ದಿದೆ, ಆಸ್ತಿಗಳಿವೆ ಇನ್ನೆಷ್ಟೋ ಕೋಟಿ ಇದೆ, ಆದರೆ ಅವ್ರು ಜಾಮೀನು ತಗೊಂಡು ಹೊರಗಡೆ ಬರ್ತಾರೆ. ಇದು ಒಂದು ಸಮಾಜ ಒಳಗಡೆ ತನ್ನ ಆತ್ಮವನ್ನು ಕಳೆದುಕೊಂಡ್ರೆ ಅದರಿಂದ ಉಂಟಾಗುವ ಸ್ಥಿತಿ. ಕೇವಲ ನಾನು ರಾಜಕಾರಣಿಗಳನ್ನೆಲ್ಲ ಮಾತ್ರ ಟೀಕೆ ಮಾಡಲಾರೆ, ನಮ್ಮನ್ನೇ ನಾವು ಟೀಕಿಸಿಕೊಳ್ಳಬೇಕಾದ ಒಂದು ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ರಾಜಕೀಯ ಹಾಕಲ್ ಹತ್ತು ಹೋಗ್ಬಿಟ್ಟಿದೆ, ಹಾಳಾಗೋಗ್ಬಿಟ್ಟಿದೆ, ನಾಶ ಆಗ್ಬಿಟ್ಟಿದೆ, ನೈತಿಕತೆಯೇ ಇಲ್ಲ. ಒಂದು ಕಡೆ ರಾಜಕಾರಣ ನಾಶ ಆಗಿದೆ, ಇನ್ನೊಂದು ಕಡೆ ಬಿ ಬ್ಯೂರೋಕ್ರಸಿ ನಾಶ ಆಗಿದೆ, ಮತ್ತೊಂದು ಕಡೆ ಮಾಧ್ಯಮ ಭಾಷೆ ಆಗಿದೆ, ಇನ್ನೊಂದು ಕಡೆ ನ್ಯಾಯಾಂಗದ ಮೇಲಿನ ನಂಬಿಕೆಯನ್ನು ನಾವು ಕಳ್ಕೊತಾ ಇದ್ದೀವಿ. ಈ ಬಗ್ಗೆ ಎಲ್ಲ ಇಸಮ್ಗಳನ್ನು ಬಿಟ್ಟು ಒಂದು ನಿಮಿಷ ಯೋಚನೆ ಮಾಡಿ, ಯಾವ ಸ್ಥಿತಿಗೆ ಬಂದು ತಲುಪಿದ್ದೇವೆ. ಈ ಸರ್ಕಾರ ಏನಿದೆ ಇದು ಹೊರಗೆ ಹೋಗಲೇಬೇಕು. ಈ ಸರ್ಕಾರವನ್ನು, ಈ ಪಕ್ಷವನ್ನು ಒದ್ದೋಡಿಸಲೇಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದನ್ನು ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.